ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಿಮ್ಮೆಲ್ಲರಲ್ಲಿ ನನ್ನ ಒಂದು ಹಂಬಲ್ ರಿಕ್ವೆಸ್ಟ್ ಏನಂದರೆ, ಅಪ್ಲೋಡು ತುಂಬ ಫೇಲ್ ಅಂತ ಬರ್ತಿದೆ, ತುಂಬ ವಿಡಿಯೋಗಳು ಫೇಲ್ ಫೇಲ್ ಆಗ್ತಾಯಿದೆ. ಅದಕ್ಕೋಸ್ಕರ ಶಾರ್ಟಾಗಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ವರ್ತಮಾನ ಸಮಯದಲ್ಲಿ ಜನ ಕೂಡ ಶಾರ್ಟಾಗಿ ಕೇಳಬೇಕು ಅಂತ ಇಷ್ಟಪಡ್ತಾರೆ, ಲಾಂಗಾಗಿ ಅದೇನೋ ಅಂತಾರಲ್ಲ ವಿಸ್ತಾರವನ್ನು ಕೇಳಲಿಕ್ಕೆ ಇಷ್ಟಪಡೋದಿಲ್ಲ. ಆದ್ದರಿಂದ ಇಲ್ಲಿ ಪರಮಾತ್ಮ ತಂದೆ ಹೇಗೆ ಅಂತಿಮ ಸಮಯದಲ್ಲಿ ವಿನಾಶ ಆಗ್ತದೆ, ಏನೇನಾಗ್ತದೆ ಅನ್ನೋದನ್ನು ತಿಳಿಸಿದ್ದಾರೆ. ಕಾಯುವ ಬದಲು ನೀವು ತಯಾರಿ ಮಾಡ್ಕೊಳ್ಳಿ ಅಂತಲೂ ಹೇಳಿದ್ದಾರೆ. ಹಾಗೆ ನಿರಾಕಾರಿ, ಆಕಾರಿ ಮತ್ತು ಸಾಕಾರಿ ಮೂರು ಸ್ಟೇಜ್ ಸಮಾನ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಿದ್ದಾರೆ. ಇದ್ರ ಬಗ್ಗೆ ನೀವು ಫಸ್ಟು ಕೋರ್ಸ್ ತೊಗೊಂಡಿರ್ಬೇಕಾಗತ್ತೆ. ಇದನ್ನು ನೀವು ಮಾಡಬೇಕು ಅಂದರೆ ಅದನ್ನು ಹೇಳಿ ಅಂತ ನೀವು ಕಮೆಂಟ್ ಮಾಡಿದರೆ ನಿಮ್ಮನ್ನು ಆ ಯೋಗ ಸ್ಥಿತಿಯಲ್ಲಿ ನಾನು ಒಂದು ವಿಡಿಯೋ ಮಾಡ್ತೀನಿ, ಅದು ಹೇಗೆ ಯೋಗ ಮಾಡೋದು ಅನ್ನೋದ್ರ ಬಗ್ಗೆ. ಹಾಗೆ ಕಾಯುವ ಬದಲು ತಯಾರಿ ಮಾಡ್ಕೊಳ್ಳಿ ಅಂತ ತಂದೆ ಹೇಳ್ತಿದ್ದಾರೆ. 9/1/1975ರಲ್ಲಿ ನುಡಿಸಿರೋದು ಪರಮಾತ್ಮ ತಂದೆ. ಅವಿನಾಶಿ ನೋಡಿ, ಇನ್ನೊಂದು ಹೇಳ್ತಿದ್ದಾರೆ, ವರ್ತಮಾನ ಸಮಯ ಪುರುಷಾರ್ಥಿಗಳ ಮನದಲ್ಲಿ ಅಂತ್ಯದಲ್ಲಿ ವಿಜಯಿಯಾಗುವೆವು ಮತ್ತು ಅಂತ್ಯದಲ್ಲಿ ನಿರ್ವಿಘ್ನ ಮತ್ತು ವಿಘ್ನ ವಿನಾಶಕವಾಗುವೆವು ಎಂಬ ಸಂಕಲ್ಪವೇ ರಾಯಲ್ ರೂಪದ ಹುಡುಗಾಟಿಕೆಯಾಗಿದೆ. ಅಂದರೆ ಇನ್ನು ವಿನಾಶ ಯಾವಾಗ ಆಗುತ್ತೋ ಅವಾಗ ನಾವು ವಿಜಯಿ ಆಗ್ತೀವಿ ಅನ್ನೋ ಒಂದು ಹುಡುಗಾಟಿಕೆಯಲ್ಲಿದ್ದಾರೆ ಅಂತ ಹೇಳ್ತಿದ್ದಾರೆ. ಹಾಗೆ ಇದು ಯಾವಾಗ ಆಗುತ್ತೋ, ಆಗುವುದೋ ಇಲ್ಲೋ ಅನ್ನೋ ಸಂಶಯ ಕೂಡ ಇದೆ ಮಕ್ಕಳ ಬಳಿಯಲ್ಲಿ. ಪುರುಷ ಇದು ಯಾಕೆ ಆಗ್ತಿದೆ ವಿನಾಶ ಅಂತ ಗೊತ್ತಾ ನಿಮಗೆ? ತಮ್ಮನ್ನು ಸತ್ಯುಗದ ದೇವಿ ದೇವತೆಗಳ ವಿಶೇಷತೆಗಳಿಗೆ ಸಮೀಪ ಮಾಡ್ಕೊಳ್ತಾ ಇದ್ದೀರಾ ನೀವು. ತಂದೆ ನಮ್ಮನ್ನ ದೇವಿ ದೇವತೆಗಳನ್ನಾಗಿ ಮಾಡಲಿಕ್ಕೆ ಬಂದಿದ್ದಾರೆ ಈ ಕಲಿಯುಗದ ಎಂಡಿಂಗಲ್ಲಿ ಅಂತ ಹೇಳಿದ್ದೀನಿ ಆಲ್ರೆಡಿ ವಿಡಿಯೋದಲ್ಲಿ ಅಂತ ಕೇಳ್ತಿದ್ದಾರೆ ತಂದೆ. ಯಾಕೆ ವಿನಾಶ ಆಗ್ತಿದೆ ಅನ್ನೋದು ಗೊತ್ತಿದೆಯಾ ನಿಮಗೆ? ತೀವ್ರ ಪುರುಷಾರ್ಥಿಗಳಿಗೆ ಮತ್ತು ಸಂಪೂರ್ಣರಾಗುವ ಆತ್ಮಗಳಿಗೆ ಸಂಪೂರ್ಣ ಸೃಷ್ಟಿ ಮತ್ತು ಸತೋಪ್ರಧಾನ ಪ್ರಕೃತಿಯ ಪ್ರಾರಬ್ಧವನ್ನು ಉಪಯೋಗಿಸಲು ವಿನಾಶವಾಗುವುದು ಅಂತ ತಂದೆ ಹೇಳ್ತಿದ್ದಾರೆ ನೋಡಿ. ನಿಮಗೋಸ್ಕರನೇ ಸತ್ಯುಗದ ಪ್ರಾಪ್ತಿಯಾಗಬೇಕು, ಸಂಪೂರ್ಣ ಪ್ರಕೃತಿ ಮತ್ತೆ ಸತೋಪ್ರಧಾನ ಆಗಬೇಕು, ಅದಕ್ಕೋಸ್ಕರ ಇದೆಲ್ಲ ಹಳೆಯ ಪ್ರಪಂಚ ವಿನಾಶ ಆಗ್ತಿದೆ ಅಂತ ತಂದೆ ಹೇಳಿದ್ದಾರೆ. ಈಗ ಇಷ್ಟು ಸಿಂಪಲ್ ಆಗಿ ಹೇಳ್ತಿದ್ದೀನಿ. ಹಾಗೆ ಜಗನ್ಮಾತಾ, ಜಗತ್ಪಿತಾ ಮತ್ತು ಮಾಸ್ಟರ್ ರಚಯಿತ ಸ್ಟೇಜ್ ಇದೆ ಈ ಸಮಯ ತಮ್ಮೆಲ್ಲರದು. ಆದ್ದರಿಂದ ರಚಯಿತನ ಪ್ರತಿಯೊಂದು ಸಂಕಲ್ಪ ವೃತ್ತಿಯ ಪ್ರಕಂಪನಗಳನ್ನು ರಚನೆಯಲ್ಲಿ ಸ್ವತಃ ಬರ್ತವೆ. ಅಂದರೆ ತಂದೆಯ ವೃತ್ತಿ ನಮ್ಮ ಬಳಿ ಇರಬೇಕು, ತಂದೆಯ ವೃತ್ತಿನೇ ನಮ್ಮ ವೃತ್ತಿ ಆಗಬೇಕು. ನಾವೇ ಈ ರೀತಿ ಅನುಮಾನ ಮಾಡಿದರೆ ಆಗುತ್ತೋ ಇಲ್ಲೋ, ಯಾವಾಗ ಆಗುತ್ತೆ, ಹೇಗೆ ವಿನಾಶ ಆಗುತ್ತೆ, ಈ ರೀತಿ ಇದು ಮಾಡಿದರೆ ಆ ಸಂಕಲ್ಪ ಅನ್ಯರಲ್ಲೂ ಕೂಡ ಮುಟ್ಟತ್ತೆ ಅಂತ ತಂದೆಯಲ್ಲಿ ನೋಡಿ ಇಷ್ಟು ಲಾಂಗ್ ಇದೆ, ಅದನ್ನು ಶಾರ್ಟಾಗಿ ಹೇಳ್ತಿದ್ದೀನಿ ನಿಮಗೆ. ಸಂಕಲ್ಪದಿಂದ ಸೃಷ್ಟಿಯ ರಚನೆ ಆಯಿತು ಅಂತಲೇ ಹೇಳ್ತಾರೆ. ಅಂಥದ್ರಲ್ಲಿ ಹೇಗೆ ಸಂಕಲ್ಪವೋ ಹಾಗೆ ರಚನೆಗೆ ನೀವು ನಿಮಿತ್ತ ಆಗ್ತೀರಿ. ಆದ್ದರಿಂದ ಪ್ರತಿಯೊಂದು ನಕ್ಷತ್ರಗಳಲ್ಲಿ ಬೇರೆ ಬೇರೆ ಜಗತ್ತಿನ ನೋಡಿ, ಯಾವ ಸಂಕಲ್ಪ ನಾವು ಮಾಡುವೆವು, ಹೇಗೆ ನಮ್ಮ ವೃತ್ತಿ ಇರುವುದು ಹಾಗೆ ವಾಯುಮಂಡಲದಲ್ಲಿ ಮತ್ತು ಅನ್ಯ ಆತ್ಮಗಳಲ್ಲಿ ಪ್ರಕಂಪನಗಳನ್ನು ಹರಡುವೆವು. ಈ ಸ್ಲೋಗನ್ ಸಹ ಸ್ಮೃತಿಯಲ್ಲಿ ಇಟ್ಟುಕೊಳ್ಳುವುದು ಅವಶ್ಯಕವಾಗಿದೆ. ಇಲ್ಲದಿದ್ದರೆ ರಚಯಿತರಾದ ತಮ್ಮ ರಚನೆಯೇ ದುರ್ಬಲ ಆದರೆ ಅಂದರೆ ಕಡಿಮೆ ಪದವಿಯನ್ನು ಪಡೆಯುವವರು ಆಗ್ತಾರೆ. ರಚಯಿತನ ಕೊರತೆ ರಚನೆಯಲ್ಲೂ ಸ್ಪಷ್ಟವಾಗಿ ಕಂಡುಬರುತ್ತದೆ. ಆದ್ದರಿಂದ ತಮ್ಮ ದುರ್ಬಲ ಸಂಕಲ್ಪಗಳನ್ನು ಸಹ ಈಗ ಸಮರ್ಥ ಮಾಡಿ ಅಂತ ತಂದೆ ಹೇಳ್ತಿದ್ದಾರೆ. ಕೇವಲ ನೀವೇ ಇಷ್ಟೊಂದು ಕಳವಳದಲ್ಲಿದ್ದರೆ ಅನ್ಯರಿಗೆ ನೀವು ಹೇಗೆ ತಿಳಿಸ್ತೀರಾ ಅಂತ ಹೇಳ್ತಿದ್ದಾರೆ. ಸಂಕಲ್ಪನೇ ಮುಖ್ಯ ಅನ್ನೋದಿಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ. ಹಾಗೆ ಇನ್ನು ನೋಡಿ, ಯೋಚಿಸುವುದು, ಮಾತಾಡೋದು, ಮಾಡೋದು ಮೂರನ್ನು ಸಮಾನ ಮಾಡಿ ಅಂತ ಹೇಳ್ತಿದ್ದಾರೆ ತಂದೆ. ಶ್ರೇಷ್ಠ ಸಂಕಲ್ಪದ ಸಿದ್ಧಿ ರೂಪದಲ್ಲಿ ಎಲ್ಲ ಮಾತುಗಳು ಸ್ವತಃ ಪ್ರಾಪ್ತಿಯಾಗ್ತದೆ. ಶ್ರೇಷ್ಠ ಕರ್ಮ, ಶ್ರೇಷ್ಠ ವೃತ್ತಿ ಮಾಡಿ ಅಂತ ಅಧಿಕಾರವಿದೆ ಅಂತ ಯೋಚಿಸ್ತೀರಿ. ಅದೇ ರೀತಿ ನೋಡಿ, ಹೇಗೆ ನಮಗೆ ಎಲ್ಲದೂ ಬೇಕು, ನನಗೆಲ್ಲದೂ ಬೇಕು ಪ್ರಾಪ್ತಿ ಅಂತ ಹೇಗೆ ಅಧಿಕಾರ ಯೋಚನೆ ಮಾಡ್ತೀರೋ ಅದೇ ರೀತಿ ಪ್ರತಿಯೊಂದು ಮಾಡುವುದು ಮಾತನ್ನು ಮಾಡೋದ್ರಲ್ಲೂ ತಮ್ಮ ಅಧಿಕಾರ ಇದೆ ಅಂತ ತಿಳಿತೀರಾ? ಅಥವಾ ಮಾಡುವ ಸಮಯದಲ್ಲಿ ನಾವು ಚಿಕ್ಕವರು ದೊಡ್ಡವರ ಕೆಲಸ ತೆಗೆದುಕೊಳ್ಳುವ ಸಮಯ ನಾವು ಚಿಕ್ಕವರು ಸಹ ಕಡಿಮೆ ಇಲ್ಲ, ಚಿಕ್ಕವರಿಗೂ ಎಲ್ಲ ಅಧಿಕಾರಗಳು ಇರಬೇಕು, ಚಿಕ್ಕವರನ್ನು ದೊಡ್ಡವರು ಅಂತ ತಿಳಿಬೇಕು ಅಂತ ಹೇಳ್ತಿರೋ, ಉಲ್ಟಾ ಸುಲ್ಟಾ ಮಾತುಗಳನ್ನು ಆಡ್ತೀರಾ ಅಂತ ತಂದೆ ಹೇಳ್ತಿದ್ದಾರೆ. ನೋಡಿ, ಇದಿಷ್ಟು ಕಾಯುವ ಬದಲು ತಯಾರಿ ಮಾಡ್ಕೊಳ್ಳಿ ನೀವು ಪುರುಷಾರ್ಥಿ ಮಕ್ಕಳು ಅನ್ನೋ ವಿಚಾರ. ಈಗ ನೋಡಿ, ಇನ್ನೊಂದು ಹೆಡ್ಲೈನ್ಸ್ ಓದ್ತೀನಿ ನಿಮ್ಮ ಬಳಿ. ಇನ್ನೊಂದು ಹೆಡ್ಲೈನ್ಸ್ ಏನು? ಕಾಯುವುದನ್ನು ಬಿಟ್ಟು ತಯಾರಿ ಮಾಡಿಕೊಳ್ಳಿ. ಅದು 23/10/1975ರಲ್ಲಿ ಹೇಳಿದ್ದಾರೆ ತಂದೆ. ಏನೇನು ಹೇಳಿದ್ದಾರೆ ನೋಡಿ, ನಾನು ಆಲ್ರೆಡಿ ಈಗ ಹಳೆ ಇದರಲ್ಲಿ ವಿಡಿಯೋದಲ್ಲಿ ಹೇಳಿದ್ದೀನಿ. ಅಷ್ಟರತ್ನರು ಅಂತ ಬರ್ತಾರೆ 108 ಮಾಲೆಯಲ್ಲಿ, ಅಷ್ಟರತ್ನರು ಬೇರೆ. ಇನ್ನು 100 ಮಣಿಯಲ್ಲಿ ಬರ್ತಾರೆ ಅವರು, ಎರಡನೇ ನಂಬರಲ್ಲಿ ಬರ್ತಾರೆ. ಅಷ್ಟರತ್ನದಲ್ಲಿ ಬರೋರು ಪಾಸ್ ವಿತ್ ಆನರ್ ಆಗ್ತಾರೆ. ಹಾಗೆ ಎರಡನೇ ದರ್ಜೆಯಲ್ಲಿ 16,000 ಮಾಲೆಯಲ್ಲಿ ಬರ್ತಾರೆ. ಅದರಲ್ಲೂ ಕೂಡ ಬೇರೆ ಬೇರೆ ವಿಶೇಷತೆ ಇರುತ್ತೆ. 2ರಿಂದ 3,000 ರೇಖೆಯಲ್ಲಿ 4 ವಿಷಯಗಳಲ್ಲಿ, 3 ವಿಷಯಗಳಲ್ಲಿ 50%, ಒಂದು ವಿಷಯದಲ್ಲಿ 25% ಪಾಸ್ ಇದೆ. ಈ ರೀತಿ ಅಂತ ತಂದೆ ತಿಳಿಸಿದ್ದಾರೆ. ಯಾವ ರೀತಿ ನೀವು ಪುರುಷಾರ್ಥದ ಪ್ರಾರಬ್ಧ ಪಡಿತೀರಾ, ಮುಂದೆ ಮಾಲೆಯಲ್ಲಿ ಮಣಿಯ ಪೂರ್ಣಿಸ್ಬರ್ತೀರಾ ಅಂತ ಹೇಳಿ. ಆಮೇಲೆ ಸ್ಥಾಪನೆ ಮಾಡುವವರ ಭವಿಷ್ಯ ಏನಾಗುವುದು? ವಿನಾಶ ಪ್ರಜ್ವಲಿತ ಮಾಡುವವರ ಆಧಾರ ಮೂರ್ತಿ ಯಾರು? ಪ್ರಕೃತಿಯ ಪರಿವರ್ತನೆ ಮಾಡುವವರು ಯಾರು? ಪ್ರಕೃತಿ ಮತ್ತು ವಿನಾಶದ ಸಾಧನಗಳ ಆಧಾರದ ಮೇಲೆ ನಿಂತ ಆತ್ಮರು ಉತ್ತಮ ಪುರುಷೋತ್ತಮರು ಆಗುವರು ಅಥವಾ ಪುರುಷೋತ್ತಮನ ಆಧಾರದ ಮೇಲೆ ಅರ್ಥಾತ್ ಶ್ರೇಷ್ಠ ಸಂಕಲ್ಪಗಳ ಆಧಾರದ ಮೇಲೆ ಸರ್ವ ಆಧಾರ ಮೂರ್ತಿಗಳ ಸಂಪೂರ್ಣರಾಗುವ ಆಧಾರದ ಮೇಲೆ ವಿನಾಶಕಾರಿ ಸಾಧನ ಮತ್ತು ಪ್ರಕೃತಿ ಮತ್ತು ಕಾರ್ಯ ಮಾಡುವುದಾ? ನೋಡಿ, ನಾವೇ ಪ್ರಕೃತಿಯನ್ನು ಜಯಿಸುವವರು. ತಂದೆ ಹೇಳಿದ್ದಾರೆ, ನೀವು ಆಜ್ಞೆ ಮಾಡಿದ್ರಿ ಅಂದರೆ ಪ್ರಕೃತಿ ತಾನು ಹ್ಞೂ ಹಾಜಿ ಅಂತ ಅನ್ನತ್ತೆ. ಅಂತಂದರೆ ನೀವೇ ಈ ರೀತಿ ತಡ ಮಾಡಿದರೆ ಇದು ಯಾವಾಗ ಹೇಗಾಗತ್ತೆ ಅಂತ ತಂದೆ ಹೇಳ್ತಿದ್ದಾರೆ ಅಲ್ಲಿ. ನೋಡಿ, ಮಾಯೆಯ ಚತುರತೆಯನ್ನು ಇನ್ನೂವರೆಗೆ ಮಕ್ಕಳು ಗುರುತಿಸಲಿಲ್ಲ. ಕಾಯುವ ಮಧುರ ನಿದ್ರೆಯಲ್ಲಿ ಮಾಯೆ ಮಲಗಿಸುತ್ತಿದೆ. ಇಲ್ಲಿ ನೋಡಿ, ಇಲ್ಲಿ ನಾನು ಇದು ಮಾಡಿದ್ದೀನಿ. 63 ಜನ್ಮಗಳಿಂದ ಏನು ಮಾಡ್ತಿದ್ದಾರೆ, ಮಲಗೋದು ಏಳೋದು ಇದನ್ನೇ ಮಾಡಿ ಬಂದಿರೋದ್ರಿಂದ ಅವರಿಗೆ ಬೇಗ ಯೋಗ ಹತ್ತೋದಿಲ್ಲ. ಅದರಿಂದ ಅದೇ ಜನ್ಮದ ಸಂಸ್ಕಾರ ಆತ್ಮನಲ್ಲಿ ನೆಲೆಯಾಗಿರುತ್ತೆ. ಅದರಿಂದ ತಂದೆ ಹೇಳ್ತಿದ್ದಾರೆ, ನಿದ್ರೆಯಲ್ಲಿ ಮಲಗಿಸ್ತಾ ಇದೆ ಮತ್ತು ಮಕ್ಕಳು ಅರ್ಧಕಲ್ಪದ ನಿದ್ರೆ ಸಂಸ್ಕಾರ ವಶರಾಗಿ ಕ್ಷಣದಲ್ಲಿ ತೂಕಿಸ್ಬಿಡ್ತಾರೆ ಮತ್ತು ಆಮೇಲೆ ಪ್ರಜ್ಞೆಯಲ್ಲಿ ಬರ್ತಾರೆ, ನಂತರ ತಯಾರಿ ಮಾಡುವ ಆವೇಶದಲ್ಲಿ ಬರ್ತಾರೆ. ಮತ್ತು ಕೆಲವರು ಮತ್ತು ಕೆಲವು ನಿಮಿಷ ನಿದ್ರೆಯನ್ನು ಮಾಡ್ತಾರೆ, ಮತ್ತು ಆವೇಶ ಮತ್ತು ಪ್ರಜ್ಞೆಯಲ್ಲಿ ಬರ್ತಾರೆ. ಮೂರನೆಯ ಪ್ರಕಾರದ ಮಕ್ಕಳು ಸಾಕಷ್ಟು ಆರಾಮಾಗಿ ನಿದ್ರಿಸುತ್ತಾ ಮಧ್ಯೆ ಮಧ್ಯದಲ್ಲಿ ಕಣ್ಣು ತೆರೆದು ಈಗ ಏನಾದರೂ ಆಗಿದೆಯಾ, ಇನ್ನೂವರೆಗೂ ಏನೂ ಆತಲ್ವಾ ಎಂದು ನೋಡ್ತಿರ್ತಾರೆ. ಆದಾಗ ಅದರ ನೋಡಿದ್ರೆ ಆಯಿತು, ಈ ದೃಶ್ಯವನ್ನು ನೋಡಿ ನಗು ಬರುತ್ತಿದೆಯಲ್ಲವೇ, ನಗು ಬರುವುದಿಲ್ಲವೇ? ಮೂರನೇ ಕಣ್ಣು ಸಿಕ್ಕಿದ್ದರೂ ಮಾಯೆಯನ್ನು ಗುರುತಿಸೋದಿಲ್ಲ. ತಂದೆ ಮೂರನೇ ಕಣ್ಣು ಕೊಟ್ಟಿದ್ದಾರೆ ನಮಗೆ, ದಿವ್ಯ ದೃಷ್ಟಿ ಕೊಟ್ಟಿದ್ದಾರೆ, ಏನು ರಾಜಯೋಗದ ಮೂಲಕ. ಆದರೆ ಏನು ಮಾಡ್ತಿದ್ದಾರೆ, ಇನ್ನು ತೂಕುಡ್ತಿದ್ದಾರೆ ಮಕ್ಕಳು ಅಂತ ತಂದೆ ಹೇಳ್ತಿದ್ದಾರೆ ನೋಡ್ರಿ. ಆದ್ದರಿಂದ ಮಾಯೆಯನ್ನು ಚೆನ್ನಾಗಿ ಗುರುತಿಸಲು ಪರೀಕ್ಷಿಸುವ ಶಕ್ತಿಯನ್ನು ವಿಶೇಷ ರೂಪದಿಂದ ತಮ್ಮಲ್ಲಿ ಧಾರಣೆ ಮಾಡಿಕೊಳ್ಳಿ. 2 ತಿಂಗಳು ಅಥವಾ 4 ತಿಂಗಳು ಇವೆ ಸಮಯದ ಈ ಎಣಿಕೆಯನ್ನು ಮಾಡಬೇಡಿ. ಏನಾಗುವುದು ಮತ್ತು ಯಾವಾಗ ಆಗುವುದು ಈ ಸಂಕಲ್ಪಗಳ ಬದಲು ಪುರುಷೋತ್ತಮ ಸ್ಥಿತಿಯಲ್ಲಿ ಸ್ಥಿತರಾಗಿ ಸಂಘಟನೆಯನ್ನು ಸಂಪೂರ್ಣ ಮಾಡುವ ಸಂಕಲ್ಪದ ಆಧಾರದಿಂದ ಪ್ರಕೃತಿಗೆ ಆದೇಶವನ್ನು ಕೊಡುವ ಅಧಿಕಾರಿಗಳಾಗಿ ಆಗಬೇಕು. ಆದರೆ ಗೊತ್ತಿಲ್ಲ ಆಗುವುದೋ ಇಲ್ಲವೋ, ಬಹುಶಃ 2-4 ತಿಂಗಳು ಅಥವಾ ಸಂಗಮಯುಗದ 40 ವರ್ಷ ಆಗಿದೆ, ಇದು 50 ವರ್ಷದಾಗಿದೆ. ಈ ಪ್ರಕಾರ ಸಂಕಲ್ಪ ಬರ್ತಿದೆಯಾ, ಇನ್ನೂ ಟೈಮ್ ಇದೆ ಅನ್ನೋ ಸಂಕಲ್ಪ ಏನಾರು ಬರ್ತಿದೆಯಾ? ಇದು ವಿಘ್ನ ಹಾಕುವಂತಹ ಅತಿ ಸೂಕ್ಷ್ಮ ರೂಪದ ಏನು ರಾಯಲ್ ಸಂಶಯವಾಗಿದೆ. ಈ ಸಂಶಯ ಇದ್ದವರಿಗೆ ಸಂಪೂರ್ಣ ವಿಜಯಿ ಆಗೋದಿಲ್ಲ. ನಿಶ್ಚಯ ಬುದ್ಧಿ ವಿಜಯಂತಿ ಅಂತ ತಂದೆ ಹೇಳ್ತಾ ಇದ್ದಾರೆ. ನೋಡಿ, ಇನ್ನೊಂದು ವಿಡಿಯೋನ ನೆಕ್ಸ್ಟ್ ಮಾಡ್ತಿದ್ದೀನಿ, ಇದನ್ನು ಇಲ್ಲಿ ಸ್ಟಾಪ್ ಮಾಡ್ತಿದ್ದೀನಿ, ಪಾರ್ಟ್ 2 ಮಾಡ್ತೀನಿ. ಓಂ ಶಾಂತಿ.